Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಶುಕ್ರವಾರ ನಮಗೆ ಏಕಾದಶಿ ಇದೆ. ತುಂಬ ಜನಕ್ಕೆ ಏಕಾದಶಿಯ ಮಹತ್ವದ ಬಗ್ಗೆ ಗೊತ್ತಿರೋದಿಲ್ಲ. ಆದರೆ ನಾವು ಬರೀ ಉಪವಾಸ ಇದ್ದರೆ ದೇವರಿಗೆ ಹತ್ತಿರ ಆಗ್ತೀವಿ ಅನ್ನೋದು ಒಂದು ಭಾವನೆ ಇರುತ್ತೆ. ನಾವು ಉಪವಾಸ ಇದ್ದರೆ ಎಷ್ಟು ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದೇ ಎಲ್ಲರಿಂದ ಕೂಡ ಅದು ಸಾಧ್ಯ ಆಗುತ್ತಾ ಇರೋದಿಲ್ಲ. ನಾವು ದೇವರಿಗೆ ಹತ್ತಿರ ಆಗೋದು ಅಂದರೆ ಯಾವ ರೀತಿ? ಭಕ್ತಿಯಿಂದ ಹತ್ತಿರ ಆಗಬೇಕು. ಉಪವಾಸ ಇರೋದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿ ಇಂದ್ರಿಯಗಳನ್ನು ನಾವು ಒಂದು ಬ್ಯಾಲೆನ್ಸ್ ಮಾಡುವಂಥದ್ದು. ಅಂದರೆ ಎಲ್ಲ ಶಕ್ತಿಗಳು ಕೂಡ ಒಂದೊಂದು ರೀತಿಯಲ್ಲಿ ನಮಗೆ ಅದು ವೈಬ್ರೇಷನ್ ರೀತಿ ಒಂದು ಆ್ಯಕ್ಟಿವ್ ಆಗುತ್ತೆ. ಅದನ್ನು ನಾವು ಒಂದು ಕೋಪ ಅಂತ ಹೇಳ್ಬಹುದು, ಆಸೆ, ಕ್ರೋಧ, ಇದೆಲ್ಲವೂ ಕೂಡ ಮನುಷ್ಯನಲ್ಲಿ ಇರುವಂಥದ್ದು. ಅವುಗಳನ್ನು ಹತೋಟಿ ಮಾಡುವಂಥ ಒಂದು ಕೆಲಸ ಮಾಡಬೇಕು ಅಂದರೆ ಅದು ಉಪವಾಸದಿಂದ ಸಾಧ್ಯ ಆಗುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲ ಕೂಡ ಬೆನಿಫಿಟ್ಸು ನಮಗೆ ಇದರಲ್ಲಿ ಇದೆ. ಏಕಾದಶಿಯ ದಿನ ಉಪವಾಸ ಅನ್ನೋದು ಇನ್ನೂ ವಿಶೇಷತೆಯಿಂದ ಇರುತ್ತೆ. ತುಂಬ ಜನ ನಮ್ಗೆ ಯಾಕೋ ಸಮಸ್ಯೆಗಳೇ ತೀರೋದಿಲ್ಲ ಅಂತ ಹೇಳ್ತಾರೆ. ಅಂತಹವರು ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ಸ್ನೇಹಿತರೆ, ಶ್ರೀ ಮಹಾವಿಷ್ಣುವಿಗೆ ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಿ. ಏಕಾದಶಿಗಳಲ್ಲಿ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದ್ರಿಂದ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ದೂರ ಆಗುತ್ತೆ. ಯಾಕಂದರೆ ಅಷ್ಟು ಪವರ್ ಇರುತ್ತೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಗೆ. ನಮಗೆ ಈ ಏಕಾದಶಿಯ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ನೋಡಿ, ಅಂತಹವರು ಶನಿವಾರದ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ಸ್ವಂತ ಮನೆಗಳ ಯೋಗ ಅನ್ನೋದು ಕೂಡಿ ಬರುತ್ತೆ. ಸ್ವಂತ ಕನಸು ಕಟ್ಟಿರ್ತಾರೆ ಎಷ್ಟೋ ವರ್ಷಗಳಿಂದ, ಅದು ನಮಗೆ ಕಂಪ್ಲೀಟ್ ಆಗಿರೋದಿಲ್ಲ ಅಂತ ಹೇಳ್ತಾರೆ. ಅಂತಹವರು ಈ ರೀತಿ ಏಕಾದಶಿಗಳನ್ನು ನೀವು ನಂಬಿಕೆಯಿಂದ ಈ ದೀಪಾರಾಧನೆ ಮಾಡಿ ಪೂಜೆಯನ್ನು ಸಲ್ಲಿಸಿ ಕಂಪ್ಲೀಟ್ ಮಾಡಿಕೊಳ್ಳಿ. ಅಷ್ಟು ಚೆನ್ನಾಗಿರುವಂಥ ಒಂದು ರೆಮಿಡಿಯನ್ನು ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಶ್ರೀ ಮಹಾವಿಷ್ಣು ತುಂಬಾ ಇಷ್ಟಪಡುವಂಥ ಒಂದು ಜಾಗ ಅಂತ ಹೇಳಿದ್ರೆ ಹೊಸ್ತಿಲು ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಹೊಸ್ತಿಲನ್ನು ಯಾವಾಗಲೂ ನೀಟಾಗಿ ತೊಳೆದು ಅರಿಶಿನ, ಕುಂಕುಮ, ರಂಗೋಲಿ ಇದೆಲ್ಲವೂ ಕೂಡ ಬಿಡಬೇಕು. ಆಗ ಮಹಾವಿಷ್ಣು ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆ ಒಳಗಡೆ ಕಾಲಿಡ್ತಾರೆ, ಅದು ನಿಜ ಸ್ನೇಹಿತರೆ. ಅದಕ್ಕೋಸ್ಕರ ಏಕಾದಶಿಯ ದಿನ ನೀವು ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಂಜೆ ನಾವು ಒಂದು 5 ಗಂಟೆಯ ಮೇಲೆ ಒಂದು 7:30 8 ಈ ರೀತಿ ಮಾಡಿಕೊಂಡ್ರೂ ಕೂಡ ತುಂಬ ಉತ್ತಮವಾಗಿರುತ್ತೆ. ಈ ಪರಿಹಾರ ಬಂದು ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದು. ಕಲ್ಲುಪ್ಪು ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ನಾವು ಅಡುಗೆಗೆ ರುಚಿಗೋಸ್ಕರ ಬಳಸುವಂಥ ಕಲ್ಲುಪ್ಪು ಅನ್ನೋದು ಮಾತ್ರ ಗೊತ್ತಿರುತ್ತೆ. ಆದರೆ ಪರಿಹಾರಗಳನ್ನು ಕೂಡ ನಾವು ಮಾಡ್ತೀವಿ. ಇದಕ್ಕೆ ಫಸ್ಟೇ ನೀವು ಒಂದು ಎಕ್ಕದ ಎಲೆಯನ್ನು ಯಾವುದು ಸಿಗುತ್ತೋ, ಎರಡು ವಿಧಾನದಲ್ಲಿರುತ್ತೆ, ಬಿಳಿ ಹಾಗೂ ಒಂದು ಲ್ಯಾವೆಂಡರ್ ಕಲರಲ್ಲಿರುತ್ತೆ. ಹೂವು ಬಿಡುವಂಥದ್ದು ಗೊತ್ತು ಎಲ್ರಿಗೂ. ಯಾವುದೇ ಆದರೂ ಪರವಾಗಿಲ್ಲ, ತಗೊಂಡು ಬನ್ನಿ. ಆ ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಡಿ. ಒಂದು ಸ್ಮೂತಾಗಿರುವಂಥ ಒಂದು ಬಟ್ಟೆ, ಟಿಶ್ಯೂ ಏನಾದರೂ ತಗೊಂಡು, ಸೆನ್ಸಿಟಿವ್ ತುಂಬ ಇರುತ್ತೆ, ಅದನ್ನು ನೀಟಾಗಿ ಒರೆಸ್ಬಿಟ್ಟಿದ್ದೆ ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳಿ. ಸ್ವಲ್ಪ ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರನೇ ಚೆಲ್ಲಬಾರ್ದು. ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ನಾವು ಈಗ ಹೇಳುವಂಥ ತುಂಬಾ ಮುಖ್ಯವಾಗಿ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಅಂತಲೇ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥ ಹಾಗೂ ಇದು ಕಪ್ಪು ಬಂಗಾರ ಅಂತ ಹೇಳ್ತೀವಿ, ಕಾಳುಮೆಣಸು. ತುಂಬಾ ಪ್ರಯೋಜನ ಇದೆ ಇದರಲ್ಲಿ ಸ್ನೇಹಿತರೆ. ನರದೃಷ್ಟಿಯನ್ನು, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಕಾಳುಮೆಣಸಲ್ಲಿದೆ. ಒಂದಷ್ಟು ಹಾಕಿ, ಕೌಂಟೇನು ಮಾಡಬೇಡಿ, ತಗೊಂಡು ಹಾಕಿ ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ ಹಾಕಿಬಿಟ್ಟು ಕ್ಲೀನಾಗಿ ಆ ಪ್ಲೇಟನ್ನು ತಗೊಂಡೋಗಿದ್ದೆ ಹೊಸ್ಲತ್ರ ಇಡಬೇಕು. ಹೊಸ್ತಿಲು ನಾವು ತೊಳೆದು ಅರಿಶಿಣ ಕುಂಕುಮ ಲೇಪನ ಮಾಡಿ, ಸುಮಾರು ಜನ ಅದಕ್ಕೊಂದು ಜಾಸ್ತಿನೇ ಬಳ್ದು ಬಿಡ್ತಾರೆ. ಆ ಥರ ಎಲ್ಲ ಜಾಸ್ತಿ ಯಾವುದು ಮಾಡೋದಕ್ಕೆ ಹೋಗಬೇಡಿ. ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ಇಟ್ಟು ಅಕ್ಕಿ ಹಿಟ್ಟಿನ ರಂಗೋಲಿ ಬಿಡಿಸಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ ಏಕಾದಶಿಯ ದಿನಗಳಲ್ಲಿ ಮಾಡೋದ್ರಿಂದ. ಕ್ರಿಮಿಕೀಟಗಳು ಅಕ್ಕಿ ಹಿಟ್ಟನ್ನು ತಿಂದುಕೊಂಡೋಗುತ್ತೆ. ನಾವು ಎಷ್ಟೋ ಜೀವಿಗಳಿಗೆ ಆಹಾರ ಕೊಟ್ಟ ಫಲ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಹಿರಿಯರು ಆಗ ಅಕ್ಕಿ ಹಿಟ್ಟಿನ ರಂಗೋಲಿ ಮನೆ ಮುಂದೆ ಬಿಡಿ ಅಂತ ಹೇಳ್ತಾ ಇರುವಂಥದ್ದು, ಅದರ ಹಿಂದಿರುವಂಥದ್ದು ಇದೆ.
ಇದನ್ನು ಮಾಡಿಕೊಂಡಿದ್ದೆ. ಈ ಎಲೆಯನ್ನು ನೀವು ತಗೊಂಡೋಗಿ ಮನೆಯ ಹೊಸ್ಲತ್ರ ಬಲಗಡೆ, ನಿಮಗೆ ಬಲಗಡೆ ಬರುವ ಒಂದು ಕಡೆ ಇಡಿ. ಇಟ್ಬಿಟ್ಟು ಕೇಳ್ಕೊಳ್ಬೇಕು. ನೀವು ಮನೆಯಲ್ಲಿ ಸಂಜೆ ದೀಪಾರಾಧನೆ ಮಾಡಾದ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡದಲ್ಲಿರುವಂಥ ಎಲೆಗಳನ್ನು ಕೀಳಬಾರ್ದು, ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಯಾಕಂದರೆ ಶ್ರೀ ಮಹಾಲಕ್ಷ್ಮಿ ತುಳಸಿ ಗಿಡದಲ್ಲಿ ನಿವಾಸ ಆಗಿರುವಂಥದ್ದು. ಆ ತಾಯಿ ಆ ದಿನ ಪೂರ್ತಿ ಸ್ವಾಮಿಯನ್ನು ಆರಾಧನೆ ಮಾಡ್ತಾ ಇರ್ತಾಳೆ. ನಾವು ನೀರೆಲ್ಲ ಆ ಸಮಯಗಳಲ್ಲಿ ಹಾಕಬಾರ್ದು. ಇದನ್ನು ಗಮನದಲ್ಲಿಟ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನೀವೇನಾದರೂ ಏಕಾದಶಿಯ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲಕ್ಕ, ಈಗ ತುಳಸಿ ಕಟ್ಟೆಯ ಹತ್ರ ಹಚ್ಚಬಹುದಾ? ಹಚ್ಚಿ ಏಕಾದಶಿಯ ದಿನಗಳಲ್ಲಿ ತುಳಸಿ ಕಟ್ಟೆಯ ಹತ್ರ ದೀಪಾರಾಧನೆ ಮಾಡೋದು ತುಂಬ ಒಳ್ಳೆಯದು. ಅದರ ಜೊತೆ ಶುಕ್ರವಾರ ಬಂದಿದೆ ಅಲ್ವಾ, ನಮಗೆ ಇನ್ನೂ ಆ ಒಂದು ಶಕ್ತಿ ಅನ್ನೋದು ದುಪ್ಪಟ್ಟಾಗುತ್ತೆ. ಕೋರಿಕೆಗಳನ್ನು ಹೇಳ್ಕೊಳ್ಳೋದಕ್ಕೆ, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಏನು ಮಾಡಲಿಲ್ಲ ಅಂದ್ರೂ ಈ ಸುಲಭ ವಿಧಾನದ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ತುಂಬಾ ರಿಸಲ್ಟ್ ಕೊಡುತ್ತೆ. ಇದನ್ನು ಮಾರನೆಯ ದಿನ ತೆಗೆದುಬಿಟ್ಟು ನಾವು ನಮ್ಮ ಅಕ್ಕಪಕ್ಕದಲ್ಲೇ ಒಂದು ಸ್ವಲ್ಪ ದೂರದಲ್ಲೇ ಮಣ್ಣನ್ನು ಅದನ್ನು ತೆಗೆದುಬಿಟ್ಟು ಮಣ್ಣು ಒಳಗಡೆ ಇದನ್ನು ಎಲೆ ಸಮೇತ ಮುಚ್ಚಿ ಇಡಬೇಕು. ಕ್ಲೋಸ್ ಮಾಡಿಬಿಡಿ, ಪ್ಲೇಟನ್ನು ತೊಳೆದಿಟ್ಕೊಳ್ಳಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.